ಹೌದು, ಜಿಲ್ಲೆ ಹೂವಿನ ಬೆಳೆಗೆ ಪ್ರಖ್ಯಾತಿ ಪಡೆದಿದೆ. ಇಲ್ಲಿ ಬೆಳೆಯುವ ಬಗೆ ಬಗೆಯ ಹೂಗಳು ಹೊರ ರಾಜ್ಯ ಮಾತ್ರವಲ್ಲದೆ ಹೊರ ದೇಶಗಳಿಗೂ ಹೋಗಿ ರೈತನ ಜೇಬು ತುಂಬುವ ನಿರೀಕ್ಷೆ ಈ ಬಾರಿ ಹುಸಿಯಾಗಿದೆ. ಇದಕ್ಕೆ ಕಾರಣ ಅತಿಯಾದ ಮಳೆ. ಸಹಜವಾಗಿ ಮಳೆ ಬಂದರೆ ಹೂವಿನ ಬೆಳೆಗೆ ಪೆಟ್ಟಾಗಲಿದೆ. ಈ ಬಾರಿಯೂ ಅದೇ ಆಗಿದ್ದು, ನಿರಂತರ ಮಳೆಗೆ ಹೂವಿನ ಬೆಳೆಗಾರರ ಬದುಕು ಬೀದಿಗೆ ಬಂದಿದೆ. ಹೊರ ದೇಶಗಳಿಗೆ ರಫ್ತಾಗುತ್ತಿದ್ದ ಹೂ ಈ ಬಾರಿ ಹೊರ ರಾಜ್ಯಗಳಿಗೂ ಹೋಗದ ಕಾರಣ ರೈತನಿಗೆ ಸಂಕಷ್ಟವೇ ಉಳಿದಂತಾಗಿದೆ. ಸಹಜವಾಗಿ ಗೌರಿ ಗಣೇಶ ಹಬ್ಬಕ್ಕೆ ಹೂವಿನ ಬೆಲೆಯಲ್ಲಿ ಏರಿಕೆ ಕಂಡರೆ ಮತ್ತೆ ಅದು ಕುಸಿತ ಕಾಣೋದು ದೀಪಾವಳಿ ಮುಗಿದ ನಂತರವೇ ಎಂಬ ನಂಬಿಕೆ ಈವರೆಗೂ ಇತ್ತು. ಆದರೆ ಈ ಬಾರಿ ಈ ನಿರೀಕ್ಷೆ ಸಂಪೂರ್ಣ ಹುಸಿಯಾಗಿದೆ. ಜಿಲ್ಲೆಯಲ್ಲಿ ಕಳೆದ ಒಂದು ತಿಂಗಳಿಂದ ಹೂವಿನ ಬೆಳೆ ಪಾತಾಳಕ್ಕೆ ಕುಸಿದು ರೈತರು ತಾವು ಬೆಳೆದಿದ್ದ ಹೂಗಳನ್ನು ತಿಪ್ಪೆಗೆ ಸುರಿಯುವ ಸ್ಥಿತಿ ನಿರ್ಮಾಣವಾಗಿದೆ. ಪ್ರಸ್ತುತ ಹೂವು ಕೊಯ್ಲು ಮಾಡಲು ಪ್ರತಿನಿತ್ಯ ಐನೂರು ರೂಪಾಯಿ ಕೂಲಿ ನೀಡಬೇಕಿದೆ. ಅಷ್ಟು ಕೂಲಿ ನೀಡಿ ಕೊಯ್ಲು ಮಾಡಿಕೊಂಡು ವಾಹನದ ಬಾಡಿಗೆ ನೀಡಿ ಹೂವನ್ನು ಮಾರುಕಟ್ಟೆಗೆ ತಂದರೆ ಅಲ್ಲಿ ಕೂಲಿ ಮಾಡಿದ ಕೂಲಿಯೂ ಬರುತ್ತಿಲ್ಲ. ಇಂದು ದೀಪಾವಳಿ ಹಬ್ಬ ಇರುವ ಕಾರಣ ಹೂವಿನ ಬೆಲೆಯಲ್ಲಿ ಚೇತರಿಕೆ ಕಾಣಬಹುದು ಎಂದು ನಿರೀಕ್ಷೆ ಮಾಡಿದ್ದ ರೈತರಿಗೆ ಮಾರುಕಟ್ಟೆಯಲ್ಲಿ ಮತ್ತೆ ನಿರಾಸೆಯೇ ಎದುರಾಗಿದೆ. ಇಂದು ಗುಲಾಬಿ ಹೂವಿನ ಬೆಲೆ ಪ್ರತಿ ಕೆಜಿಗೆ ಐವತ್ತು ರೂಪಾಯಿ ಇದ್ದರೆ ಚೆಂಡು ಹೂವಿನ ಬೆಲೆ ಕೇವಲ ಹತ್ತು ರೂಪಾಯಿ, ಇನ್ನು ಸೇವಂತಿಗೆ ಹೂವಿನ ಬೆಲೆ ಎಂಬತ್ತು ರೂಪಾಯಿ ಇದ್ದು, ಈ ರೀತಿಯ ಬೆಲೆಯಿಂದ ಹೂವು ಕೊಯ್ಲು ಮಾಡಿದ ಕೂಲಿಯೂ ಸಿಗದ ಸ್ಥಿತಿ ರೈತರಿಗೆ ಎದುರಾಗಿದೆ. ಹಾಗಾಗಿ ಹೂವನ್ನು ಗಿಡದಲ್ಲಿಯೇ ಬಿಡುವುದು ಇಲ್ಲವೇ ಕೊಯ್ಲು ಮಾಡಿ ತಿಪ್ಪೆಗೆ ಸುರಿಯುವುದು ಎರಡೇ ಮಾರ್ಗ ಉಳಿದಿದೆ. ಹೂವಿನ ವರ್ತಕರ ಸಂಘದ ಅಧ್ಯಕ್ಷರು ಮುಷ್ಟೂರು ಶ್ರೀಧರ್ ಈ ಕುರಿತು ಮಾತನಾಡಿ, ದೀಪಾವಳಿ ಹಬ್ಬಕ್ಕೆ ಒಳ್ಳೆಯ ಬೆಲೆ ಸಿಗಬಹುದು ಅಂತ ನಿರೀಕ್ಷೆಯಲ್ಲಿದ್ದ ರೈತರ ಆಸೆಗೆ ತಣ್ಣೀರೆರಚಿದಂತಾಗಿದೆ. ಇದಕ್ಕೆ ಕಾರಣ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಹೂಗಳು ನೆನೆದು ತುಪ್ಪೆಯಾಗಿದ್ದು, ಹೊರ ರಾಜ್ಯಗಳಿಗೆ ಹೂಗಳನ್ನು ರಫ್ತು ಮಾಡಲು ಸಾಧ್ಯವಾಗದಂತಾಗಿದೆ. chickaballapur ದ ಹೂವಿನ ಮಾರುಕಟ್ಟೆಯಲ್ಲಿ ಹೂ ಉಳಿದಿರುವ ಕಾರಣ ಬೆಲೆ ಕುಸಿತ ಕಂಡಿದೆ. ಇದರಿಂದ ರೈತರು ಸಂಕಷ್ಟ ಎದುರಿಸುತ್ತಿದ್ದಾರೆ ಎಂದರು.
ಸರ್, ಇವತ್ತು ಎ ಪಿ ಎಮ್ ಸಿ chickaballapur ದಲ್ಲಿ ಹೂವಿನ ದರಗಳು ಸುಮಾರು ಕುಸಿತ ಆಗಿದ್ದು ರೈತರಿಗೆ ತುಂಬಲಾರದ ನಷ್ಟ ಆಗಿದೆ. ಮೊದಲನೇದಾಗಿ ವರ್ಷ ಪೂರ್ತಿ ಬೆಳೆ ಬೆಳೆದು ಅವರೇನೋ ಬಂಡವಾಳ ಹಾಕಿ ಕೂಲಿ, ವಿಪರೀತ ಕೂಲಿ, ಬೇಸಾಯಗಳಿಗೂ ಔಷಧಿಗಳಿಗೆ ಬರ್ತಾಯಿಲ್ಲ. ಉದ್ದೇಶ ಏನು ಅಂದರೆ, ಯಥೇಚ್ಛವಾಗಿ ಮಳೆ ಬೀಳೋದ್ರಿಂದ ಹೊರ ರಾಜ್ಯಗಳಿಗೆ ಹೂವು ಪಾರ್ಸಲ್ ತಡೀತಾ ಇಲ್ಲ, ಹಾಗಾಗಿ ಡ್ಯಾಮೇಜ್ ಬರ್ತಾಯಿದೆ. ಹಾಗಾಗಿ ಈ ದೀಪಾವಳಿ ಹಬ್ಬಕ್ಕೆ ಏನು ರೈತರಿಗೆ ಏನು ಅಂಥ ಲಾಭ ಸಿಕ್ಕಿಲ್ಲ. ಪಾಪ ರೈತರು ಕಷ್ಟ ಬಿದ್ದು ಅವರು ಕೂಲಿ ಬೇಸಾಯಗಳಿಗೆ ಬಂಡವಾಳ ಹಾಕಿರ್ತಕ್ಕಂಥದ್ದು ಬರ್ತಾ ಇಲ್ಲ. ನಮಗೆ ನೋವಾಗಿದೆ ಸರ್. ಸರ್, ನಮ್ಮ ಮಾರ್ಕೆಟಿಂದ ಹೈದರಾಬಾದು, ಕೇರಳ, ಬಾಂಬೆ, ವಿಜಯವಾಡ, ಸುಮಾರು ರಾಜ್ಯಗಳಿಗೆ ಇಲ್ಲಿಂದ ಹೆವಿ ಪ್ರೊಡಕ್ಷನ್ ಇರೋದು chickaballapur. ಇಡೀ ಭಾರತ ದೇಶದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರೊಡಕ್ಷನ್ ಬಂದಂಗೆ ಯಾವ ರಾಜ್ಯದಲ್ಲೂ ಬರೋಲ್ಲ. ಕರ್ನಾಟಕ ರಾಜ್ಯದಲ್ಲಿ chickaballapur ಬಿಟ್ಟರೆ ಎಲ್ಲಿ ಬರೋಲ್ಲ ಇಂಥ ಪ್ರೊಡಕ್ಷನ್. ಅದರಿಂದ ಇಲ್ಲಿ ಪ್ರೊಡಕ್ಷನ್ ಇರೋದ್ರಿಂದ ಎಕ್ಸ್ಪೋರ್ಟು ಹೊರ ರಾಜ್ಯಗಳಿಗೆ ಎಲ್ಲ ಚೆನ್ನಾಗಿ ಇಲ್ಲಿಂದ. ಸರ್, ಹೂವು ಇವತ್ತು ಬಂದು ನು ಎಂಬತ್ತರಿಂದ ನೂರು ನೂರಿಪ್ಪತ್ತು ರೂಪಾಯಿ ರೋಸು. ಚೆಂಡು ಹೂವು ಹತ್ತು ರೂಪಾಯಿನಿಂದ ಇಪ್ಪತ್ತು ರೂಪಾಯಿ, ಅದು ಚೆನ್ನಾಗಿದ್ದರೆ. ಇಲ್ಲ ಅಂದರೆ ಪಾಪ ಅದು ಹೋಗ್ತಾ ಇಲ್ಲ. ಶಾಮಂತಿಗೆ ಬಂದು ಐವತ್ತರಿಂದ ನೂರು ರೂಪಾಯಿವರೆಗೂ ಇದೆ.
ರೈತ ಮರಿಯಪ್ಪ ಮಾತನಾಡಿ, ತೋಟದಲ್ಲಿ ಆಳುಗಳಿಂದ ಹೂ ಕೊಯ್ಲು ಮಾಡಿ ಮಾರುಕಟ್ಟೆಗೆ ತಂದರೆ ಖರೀದಿ ಮಾಡುವ ವ್ಯಾಪಾರಿಗಳು ಬರುತ್ತಿಲ್ಲ. ಇದರಿಂದ ಹೂವಿನ ಬೆಲೆ ಏರಿಕೆಯಾಗುತ್ತಿಲ್ಲ. ಹೂ ಕೊಯ್ಲು ಮಾಡಿದ ಕೂಲಿಯೂ ಬರುತ್ತಿಲ್ಲ. ಔಷಧಿ, ಗೊಬ್ಬರ, ಕೂಲಿ ಲೆಕ್ಕ ಹಾಕಿದರೆ ತೀವ್ರ ನಷ್ಟವಾಗುತ್ತಿದೆ. ಸಾಲ ಮಾಡಿ ಬೆಳೆ ಬೆಳೆದರೆ ಈಗ ಬೆಲೆ ಇಲ್ಲದೆ ಸಂಕಷ್ಟ ಎದುರಿಸುವಂತಾಗಿದೆ ಎಂದು ಅಳಲು ತೋಡಿಕೊಂಡರು.
ಈ ಮಳೆ ಬೇರೆ, ಇಲ್ಲಿ ನೋಡಿ ಯಾವುದು ರೈತರು ಯಾವುದು ಬ ತೊಗೊಂಬರ್ತಾರೆ, ಬಟ್ ಕಸ್ಟಮರ್ ಯಾರು ಬರ್ತಾಯಿಲ್ಲ, ತೊಗೊಂಡವರು ಯಾರು ಬರ್ತಾಯಿಲ್ಲ. ಯಾವುದು ಸೇವಂತಿಗೆ ದಿನ ಮಳೆ ಬೀಳ್ತಾ ಇದೆ, ಆದ್ದರಿಂದ ಬಂದಿದ್ದೆಲ್ಲ ತೋಟದಲ್ಲಿ ಅಲ್ಲೇ ಹೋಗ್ತಾ ಇದೆ. ತೊಗೊಂಬಂದಿದ್ರೆ ಇಲ್ಲಿ ಬಂದರೆ ಇಲ್ಲಿ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಂತ ಕೇಳ್ತಾರೆ. ಅದಕ್ಕೆ ಸುಮಾರು ಅಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ. ನಮ್ಮ ಕಿತ್ತಿದ್ದು ಲೇಬರ್ಸ್ದು ಕೂಲಿ ಕೂಡ ಬರ್ತಾ ಇಲ್ಲ. ಏನು ಮಾಡೋದು ನಾವು? ಔಷಧಿಗಳದ್ದು, ಲೇಬರ್ ಇದು ಲೇಬರ್ಸ್ದು ಇದೆಲ್ಲ ಲೆಕ್ಕ ಹಾಕೊಂಡು ನಮಗೇನೂ ಸಿಗ್ತಾ ಇಲ್ಲ. ಏನೋ ಗೋಲ್ಡ್ ತೊಗೊಂಡು ಹೋಗ್ತೀವಿ, ಬ್ಯಾಂಕಲ್ಲಿ ಇಡ್ತೀವಿ, ಇಲ್ಲ ಅವ್ರ ಹತ್ರ ಇರೋದು ಸೊ ಯಾರೋ ದುಡ್ಡು ಇರೋದು ತೊಗೊಂಬರ್ತೀವಿ, ಅದು ಇಂಟ್ರೆಸ್ಟ್ ತೊಗೊಂಬರ್ತೀವಿ. ಈಗ ಏನೋ ಬೆಳೆ ಆಗುತ್ತೆ ಕೊಡ್ತೀವಿ ಅಂತ ತೊಗೊಂಬರ್ತೀವಿ. ಅದು ನೋಡಿದ್ರೆ ಇದು ಹಿಂಗಾಗ್ಬಿಟ್ರೆ ನಾವೇನು ಮಾಡೋದು? ತುಂಬಾ ಕಷ್ಟ ಆಗಿದೆ.
ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರದ ರೈತರ ಟೈಮೇ ಸರಿಯಿಲ್ಲ. ನಾನಾ ಕಾರಣಗಳಿಂದ ಬೆಳೆ ಬಾರದೆ ಒಮ್ಮೆ ಸಂಕಷ್ಟ ಎದುರಾದರೆ ಉತ್ತಮವಾಗಿ ಬೆಳೆ ಬಂದರೂ ಮಾರುಕಟ್ಟೆಯಲ್ಲಿ ಬೆಲೆ ಸಿಗದೆ ಮತ್ತೊಂದು ರೀತಿಯ ಸಮಸ್ಯೆ ಎದುರಾಗಿದೆ. ಇದರಿಂದ ರೈತ ನಿರಂತರ ಕಣ್ಣೀರಲ್ಲೇ ಕೈ ತೊಳೆಯುವ ಸ್ಥಿತಿ ಎದುರಾಗಿದ್ದು, ಜಿಲ್ಲೆಯ ರೈತರಿಗೆ ನೆಮ್ಮದಿಯೇ ಇಲ್ಲವಾಗಿರೋದು ಮಾತ್ರ ವಿಪರ್ಯಾಸ.